ನಿಮ್ಮನ್ನೆಲ್ಲ ಉದ್ದೇಶಿಸಿ ಒಂದು ಬೇರೆ ವೇದಿಕೆಯಲ್ಲಿ ಮಾತಾಡಬೇಕಂತ ನನಗೆ ಆಸೆ ಇತ್ತು. ಆದರೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಮಾತಾಡುವಂತ ಒಂದು ಸಂದರ್ಭ ಬಂದ್ಬಿಟ್ಟಿದೆ, ನಾಳೇನೂ ಇದೆ. ಈಗಾಗಲೇ SP ಅವರು ಹೇಳಿದ ಹಾಗೆ ತಮ್ಮದು ಬೇಡಿಕೆಗಳು ಏನೇನಿದೆಯಲ್ಲ ಅದು ಎಲ್ಲವೂ ಕೂಡ ನ್ಯಾಯಯುತವಾದಂತಹ ಬೇಡಿಕೆಗಳಂತ ಪ್ರಥಮವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂತ ಹೇಳಿದ್ರೆ, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಯಾರಿ ಮಾಡಿ ಅದರಲ್ಲಿ ಸೆಲೆಕ್ಟ್ ಮಾಡಲಿ, ಸೆಲೆಕ್ಟ್ ಆಗ್ಲಿಕ್ಕೇನೆ ಕರೆಕ್ಟ್ ಆಗಿ ನೋಟಿಫಿಕೇಶನ್ ಪ್ರತಿ ವರ್ಷವೂ ಆಗಿ ಸೆಲೆಕ್ಟ್ ಆಗ್ಲಿಕ್ಕೇನೆ ಎಷ್ಟೊಂದು ಕಷ್ಟ ಇದೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಯಾಕಂದ್ರೆ ಕಾಂಪಿಟೇಷನ್ ಅಷ್ಟಿದೆ, 1000ದಲ್ಲಿ ಒಬ್ಬರು, 10,000ದಲ್ಲಿ ಒಬ್ಬರು ಸೆಲೆಕ್ಟ್ ಆಗುವಂತಹ ಒಂದು ಸಿಸ್ಟಮ್ ಇದೆ. ಯಾಕಂದ್ರೆ ನಮ್ಮಲ್ಲಿ ಕಾಂಪಿಟೇಷನ್ ಅಷ್ಟಿದೆ. ಆದ್ರೆ ನೋಟಿಫಿಕೇಶನ್ ಪ್ರತಿ ವರ್ಷನೂ ಆಗ್ಬೇಕು, ಈ ರಿಕ್ರೂಟ್ಮೆಂಟ್ ಪ್ರಾಸೆಸ್ ನಲ್ಲಿ ಸುಧಾರಣೆ ತರಬೇಕು ಅನ್ನುವಂಥದ್ರಲ್ಲಿ ತಾವು ಏನೇನು ಈಗ ನಮ್ಮ ಮುಂದೆ ಹೇಳಿದ್ದೀರಾ ಮತ್ತೆ ಲಿಖಿತವಾಗಿ ನೀವು ಓದಿ ಹೇಳಿದ್ದೀರಾ, ಅದರಲ್ಲಿ ಇದೆ. ಅದನ್ನು ಆದಷ್ಟು ಬೇಗ ಸರ್ಕಾರ ಹಂತದಲ್ಲಿ ಈಗಾಗಲೇ ಚರ್ಚೆಯಲ್ಲಿ ಇದೆ. ಅದನ್ನು 43 ಇಲಾಖೆಗಳಲ್ಲಿ ಹೇಗೆ ರಿಕ್ರೂಟ್ಮೆಂಟ್ ಮಾಡುವಂಥದ್ದು, ಒಂದೇ ರಿಕ್ರೂಟ್ಮೆಂಟ್ ಅಪ್ಲಿಕೇಶನ್ ಮುಖಾಂತರ ಇದನ್ನು ಎಲ್ಲವೂ ಕೂಡ ಮಾಡಿಸಬೇಕನ್ನುವಂತ ತಮ್ಮ ಒತ್ತಾಯವನ್ನು ಕೂಡ ಒಂದು ಸುಧಾರಣೆಯ ಒಂದು ನಿಟ್ಟಿನಲ್ಲಿ ಇರುವಂತಹ ಒತ್ತಾಯಗಳು. ವಯೋಮಿತಿನೂ ಕೂಡ ಈಗ ಕೆಲವರಿಗೆ ದಾಟ್ತಾ ಇದೆ. ಸೊ ಆದ್ರಿಂದ ಓದ್ಬಿಟ್ಟು ಯಾವಾಗ ಬರ್ತದೆ ನೋಟಿಫಿಕೇಶನ್ ಅನ್ನುವಂಥ ನಿರೀಕ್ಷೆ ಅದು ಒಂದು ಜೆನ್ಯೂನ್ ಪ್ರಾಬ್ಲಮ್. ಯಾಕೆಂದ್ರೆ ಸೊಸೈಟಿನಿಂದನೂ ಸಮಾಜದಿಂದನೂ ನಿಮಗೆ ಒತ್ತಡ ಇರುತ್ತದೆ. ಈ ಸಂದರ್ಭದಲ್ಲಿ ನಾವು ಪ್ರಿಪರೇಷನ್ ಟೈಮ್ನಲ್ಲಿ ಅದನ್ನು ನೋಡಿದ್ದೇವೆ. ಪ್ರಿಪರೇಷನ್ ಅಂತ ಹೇಳಿದ್ರೆ ಏನೋ ಒಂದು ವರ್ಷ ಓದ್ಬಿಟ್ಟೆ ಇಮಿಡಿಯೇಟ್ಲಿ ನೌಕರಿ ಸಿಗ್ತದೆ ಅಂತ ಇಲ್ಲ, ಅದನ್ನು ಸತತವಾಗಿ ಓದ್ಬೇಕು. ಅದಕ್ಕೆ ಈ ಫ್ಯಾಮಿಲಿ, ಕುಟುಂಬದಿಂದ ಎಷ್ಟು ಮಟ್ಟಕ್ಕೆ ಅದಕ್ಕೆ ಸಹಾಯ ಕೊಡ್ಲಿಕ್ಕೆ ಆಗ್ತದೋ, ಆರ್ಥಿಕವಾಗಿ ಎಷ್ಟು ತೊಂದರೆ ಆಗ್ತದೆ, ಮತ್ತೆ ನೀವು ಏನು ಬೇರೆ ನೌಕರಿನೂ ಮಾಡ್ಲಿಕ್ಕೆ ನಿಮಗೆ ಅವಕಾಶ ಇರೋದಿಲ್ಲ. ಯಾಕೆಂದ್ರೆ 24/7 ನೀವು ಓದಬೇಕು. ಒಂದು ದಿವಸಕ್ಕೆ 10 ತಾಸು 12 ತಾಸು ಓದುವಂತಹ ಒಂದು ಸಿಚುವೇಶನ್. ಇಂಥ ಪರಿಸ್ಥಿತಿನಲ್ಲಿ ನಿಮಗೆ ಆಗಬೇಕಾಗಿರುವಂತಹ ಸಪೋರ್ಟ್ಗಳು, ಕುಟುಂಬದಿಂದ ಎಷ್ಟು ಸಪೋರ್ಟ್ ಬರಬೇಕು, ಸಮಾಜದಿಂದ ಎಷ್ಟು ಪ್ರೆಷರ್ ಇದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಅರ್ಥ ಆಗ್ತದೆ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಏನು ನಿಮ್ಮ ಬೇಡಿಕೆಗಳಿದೆ ಅದನ್ನು ಖಂಡಿತವಾಗಿ ಸರ್ಕಾರಕ್ಕೆ ನಾವು ಕೂಡ ತಮ್ಮ ಮನವಿಯನ್ನು ಸೂಕ್ತವಾದಂತಹ ಅಲ್ಲಿ ಅಧಿಕಾರಿಗಳಿಗೆ ನಾವು ಖಂಡಿತವಾಗಿ ಸಲ್ಲಿಸ್ತೇವೆ. ಈಗಾಗಲೇ ನೀವು ಸಲ್ಲಿಸಿದ್ದು ಕೂಡ ಇದೆ. ಇದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಗಿರುವಂತಹ ಹೋರಾಟದ ಹಿನ್ನೆಲೆಯಲ್ಲಿ ಅಲ್ಲಿ ಈಗಾಗಲೇ ಚರ್ಚೆಯನ್ನು ಕೂಡ ಪ್ರಾರಂಭ ಆಗಿದೆ. ಸೊ ಆದಷ್ಟು ಬೇಗ ಬರ್ತದೆ. ಅದು FDA, SDA ಇರಬಹುದು, PSI, KPSC recruitments ಮತ್ತೆ ಸ್ಟಾಫ್ಸ್, ಇದು ಎಲ್ಲವೂ ಕೂಡ ಒಂದು ಹಂತಕ್ಕೆ ಬರ್ತಾ ಇದೆ ಅನ್ನುವಂಥ ನಂದು ಕೂಡ ಒಂದು ಆಶಾ ಇದೆ. ಇನ್ನೊಂದು ವಿಚಾರ ತಾವೆಲ್ಲರೂ ಕೇಳಿರುವಂತದ್ದು ಈ ಅಂಬೇಡ್ಕರ್ ಸ್ಟೇಡಿಯಂ ಬಗ್ಗೆ. ಈ ಅಂಬೇಡ್ಕರ್ ಸ್ಟೇಡಿಯಂ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆಯಾಗಿರುವಂತಹ ಒಂದು ಸ್ಟೇಡಿಯಂ.
ತುಂಬಾ ಒಂದು ಸುಸಜ್ಜಿತ ಒಂದು ಫೆಸಿಲಿಟಿ, ಅಂದ್ರೆ ಬೇರೆ ಜಿಲ್ಲೆಗಳಲ್ಲಿ ಇರುವಂತಹ ಜಿಲ್ಲಾ ಕ್ರೀಡಾಂಗಣಕ್ಕಿಂತನೂ ಕೂಡ ಅದನ್ನು ಕರೆಕ್ಟ್ ಆಗಿ ಮೇಂಟೈನ್ ಮಾಡ್ಕೊಂಡು 2-3 ದಿವಸಕ್ಕೆ ಒಮ್ಮೆ ನೀರ್ ಹಾಕ್ಬೇಕು, ಆ ವಿಚಾರಗಳಿರ್ತವೆ. ಆದರಿಂದ ಕರೆಕ್ಟ್, ಅದರಿಂದ ಒಂದು ಕ್ರೈಟೀರಿಯಾ ಒಂದು ಮಾಡೋಣ. ನಾನು ಕೇಳ್ತೇನೆ, ನಿಮ್ಮ ಹತ್ರನೇ ಸಲಹೆ ಕೇಳ್ತೇನೆ, ನಂದು ಒಂದು ಅಭಿಪ್ರಾಯ ಇದೆ. ಇದನ್ನು ಈಗ ಆಲ್ರೆಡಿ ಅಥ್ಲೆಟಿಕ್ಸ್ ನಲ್ಲಿ ಚೆನ್ನಾಗಿ ನಿಮ್ಮಲ್ಲೇ ಕೆಲವು ಜನರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡುವಂತವ್ರು ಇರ್ತೀರ. ರಾಜ್ಯ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಕಷ್ಟು volleyball players, basketball players, athletics ಇಲ್ಲಿ ಕೂತಿದ್ದೀರಲ್ಲ, ನಿಮ್ಮ ಒಳಗಡೆನೆ ಎಷ್ಟೋ ಜನರು ಇದ್ದಾರಲ್ಲ, ಅವರೆಲ್ಲರೂ ಈಗಾಗಲೇ ಅಥ್ಲೆಟಿಕ್ಸ್ ಚಾಂಪಿಯನ್ಸ್ ಆಗಿ ಅವರು ಒಂದು ಹಂತಕ್ಕೆ ತಲುಪಿರ್ತಾರೆ. ಅಂತವರಿಗೆ ನಾವು ಮುಕ್ತವಾಗಿ ಅವಕಾಶ ಮಾಡಿಕೊಡ್ಲಿಕ್ಕೆ ಸಾಕ್ಷಮ ಪ್ರಾಧಿಕಾರ ಇದೆ. ಅದಕ್ಕೊಂದು ಕಮಿಟಿ ಇದೆ, ಸ್ಟೇಡಿಯಂ ಕಮಿಟಿ ಅಂತ ಒಂದು ಕಮಿಟಿ ಇದೆ. ಈ ಸರ್ಕಾರ ಆದೇಶದ ಅನ್ವಯ ಆ ರೀತಿ ಏನಾದ್ರು ಒಂದು ರಿಯಾಯಿತಿ ಕೊಡಬೇಕಂತ ಹೇಳಿದ್ರೆ ಆ ಕಮಿಟಿಗೆನೆ ಅದನ್ನು ನಾವು ತರಬೇಕು. ಪ್ರತಿಯೊಂದು ಸ್ಟೇಡಿಯಂಗೂ ಸ್ಟೇಡಿಯಂ ಕಮಿಟಿ ಅಂತ ಇದೆ. ಇದರಲ್ಲಿ ಯಾವ ಯಾವ ವಿದ್ಯಾರ್ಥಿಗಳಿಗೆ ಈಗಾಗಲೇ ಒಂದು ಹಂತಕ್ಕೆ ತಲುಪಿರ್ತಾರೆ, ಈಗ ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್, ಕೆಲವು ಜನರೆಲ್ಲ ಕಾಮನ್ವೆಲ್ತ್ ಗೇಮ್ಸ್ ಆ ಮಟ್ಟಕ್ಕೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಅಲ್ಲಿ ತಲುಪಿರ್ತಾರೆ. ಅವರಿಗೆ ಅದನ್ನು ಮುಕ್ತವಾಗಿ ಮಾಡಿಕೊಟ್ರೆ ಅವ್ರಿಗೂ ಅನುಕೂಲ ಆಗ್ತದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಇದೆ. ಅದಕ್ಕೆ ತಾವು ಒಪ್ಕೊಂಡ್ರೆ ನಾನು ಅದನ್ನ ಆ ಕಮಿಟಿನಲ್ಲಿ ಇಟ್ಟು ಈಗ ಯಾವ ಯಾವ ನಿಮ್ಮಲ್ಲಿ ಕಂಪಿಟೆಂಟ್ ಇರ್ತಾರೋ ಅವರಿಗೆ ಇಲ್ಲ ಅದು ಓಕೆ ಓಕೆ ಮತ್ತೆ ಮತ್ತೆ ಹೇಳ್ದೇನೆ. ಈಗ ತಮ್ಮ ಬೇಡಿಕೆಗಳು ಖಂಡಿತವಾಗಿ ಇದನ್ನು ನಾನು ಮತ್ತೆ ಹೇಳ್ತೇನೆ, ಸ್ಟೇಡಿಯಂ ಇರುವುದು ನಿಮಗೋಸ್ಕರ, ಯಾರು ಬಂದು ಬೇರೆ ಯಾರು ಆಟ ಆಡಲ್ಲ ಅಲ್ಲಿ. ಅದೇ ಈಗ ತಮ್ಮ ಇಲ್ಲ, ಈಗ ಹೇಳಿದ್ರೆ ಜೀರೋ ಅಂತ ಹೇಳಿ.
ನೋಡಿ, ಇಲ್ಲ ಇಲ್ಲ, ಒಂದ್ ನಿಮಿಷ. ಈಗ ಎಕ್ಸಾಂಪಲ್ ಒಂದ್ ನಿಮಿಷ ಹೇಳ್ತೀನಿ. ಈಗ ಸರ್ ಹೇಳ್ತಿರೋದು ಮೇಂಟೆನೆನ್ಸ್ ಗೆ ಅಂತ ಹೇಳ್ತಿದ್ದಾರೆ, ಕರೆಕ್ಟ್ ಅಲ್ವಾ? ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ ಅಲ್ವಾ? ಈಗ ಸಪೋಸ್ 1000 ಜನ ಯೂಸ್ ಮಾಡ್ತಾ ಇದಾರೆ ಅಂತ ಅನ್ಕೊಳ್ಳಿ, ಕರೆಕ್ಟಾ? ಒಂದ್ ನಿಮಿಷ ಇರಿಯಪ್ಪ.
ಇರೋ ಒಂದ್ ನಿಮಿಷ, ಇರೋ ಒಂದ್ ನಿಮಿಷ, ಒಂದ್ ನಿಮಿಷ ಇರೇ, ಒಂದ್ ನಿಮಿಷ. ನಾನ್ ಮಾತಾಡೋದ್ ಪೂರ್ತಿ ಕೇಳಿಸ್ಕೊಳ್ಳಿ. ಈಗ ಸಪೋಸ್ 1000 ಜನ ಯಾರ್ ದುಡ್ಡಿದೆ, ಯಾರಿಗೆ ತುಂಬಾ ನೀಡು ಇರೋರಿಗೆ, ತುಂಬಾ ಏನೋ ಕಷ್ಟಪಟ್ಟು ಏನೇ ಮಾಡ್ಲೇಬೇಕು ಅನ್ನೋದು, ಅಲ್ಲಿ ಓಡ್ಲೇಬೇಕು ಅನ್ನೋರಿಗೆ 1000 ಜನ ತನಕ ಹೋಗ್ತಾ ಇದಾರೆ ಅಂತ ಅನ್ಕೊಳ್ಳಿ. ಸಪೋಸ್ ಈಗ 500 ರೂಪಾಯಿ ಕೊಟ್ಟು ನಾನು ಇವಾಗ ಸರ್ ಹತ್ರ ಏನ್ ಕೇಳ್ಕೊಂಡೆ, ಸರ್ ಮೇಂಟೆನೆನ್ಸ್ ಬೇಕು ಅಂತ ಹೇಳಿದ್ರು. ಸರ್ ಒಂದ್ ತಿಂಗಳು ಮೇಂಟೆನೆನ್ಸ್ ಎಷ್ಟು ಬರುತ್ತೆ? ಮ್ಯಾಕ್ಸಿಮಮ್ ಒಂದ್ 50,000 ಬರ್ಬೋದು ಅಲ್ಲಿ, ಅಲ್ವಾ? ಹೌದಾ ಇಲ್ವಾ? ಏ ಇರಪ್ಪ, ಒಂದ್ ಹೇಳೋದ್ ಕೇಳಿ ಒಂದ್ ನಿಮಿಷ. 50,000 ಬರುತ್ತೆ ಅನ್ಕೊಳ್ಳಿ. ನಾನು ಹೇಳೋದು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ. 50,000 ಅವ್ರು ಸಲಹೆ ಕೇಳ್ತಿದ್ದಾರೆ ಸರ್, ನಾವು ಅವರಿಗೆ ರೆಸ್ಪಾನ್ಸ್ ಮಾಡ್ಬೇಕಲ್ವಾ? 50,000 ಬರುತ್ತೆ ಅನ್ಕೊಳ್ಳಿ ಮ್ಯಾಕ್ಸಿಮಮ್. ವಾಟರ್ ಫೆಸಿಲಿಟೀಸ್ ಎಲ್ಲಾ ಫೆಸಿಲಿಟೀಸ್ ಏನೇ ಡ್ಯಾಮೇಜ್ ಆದ್ರೂ 50,000 ಪರ್ ಮಂತ್ ಎಕ್ಸ್ಪೆಂಡಿಚರ್ ಬರುತ್ತೆ. ಈಗ 1,000 ಜನ ಯೂಸ್ ಮಾಡಿ, ನಾನೇನ್ ಹೇಳ್ತೀನಿ ಸರ್ಗೆ, 1,000 ಜನ ಯೂಸ್ ಮಾಡೋ ಜಾಗದಲ್ಲಿ 10,000 ಜನ ಯೂಸ್ ಮಾಡ್ತಾರೆ, ಪರ್ ರೇಟ್ 25 ರೂಪಾಯಿ ತಗೊಳ್ಳಿ ಅಂತ ಹೇಳಿದೀವಿ. ಎಷ್ಟಾಯ್ತು? 10,000 ಜನಕ್ಕೆ 25 ರೂಪಾಯಿ ಎಷ್ಟಾಯ್ತು ಹೇಳಿ? 2.5 ಲಕ್ಷ ಆಯ್ತು. 2.5 ಲಕ್ಷ ಆಯ್ತು. ಇನ್ನು 2 ಲಕ್ಷ ಸರ್, 2 ಲಕ್ಷ ನಿಮ್ಗೆ ಯಾರಿಗೆ ವಿದ್ಯಾರ್ಥಿಗಳು ಯಾರನ್ನು ಫ್ರೀಯಾಗಿ ಇನ್ನ ಬಡವರು ಅಂತಂದ್ರೆ ಅವರಿಗೆ ಸ್ವಲ್ಪ ಸ್ಕಾಲರ್ಶಿಪ್ ಕೊಟ್ಬಿಡಿ ಸರ್, ದಯಮಾಡಿ ಸರ್ ಪ್ಲೀಸ್. ಇದೊಂದು ರಿಕ್ವೆಸ್ಟ್, ಇದು ನಿಮ್ ಕೈಯಲ್ಲಿ ಆಗ್ಬೋದು ಸರ್. ನೀವು ಇನ್ನೊಂದು ಕಂಡೀಷನ್ ಹಾಕ್ತೀರಾ ಸರ್, ಯಾರೋ ಸ್ಟೂಡೆಂಟ್ಸ್ ಶೂಸ್ ಅಂದ್ರೆ ಸಿಂಥೆಟಿಕ್ ಬರೀ ಕಾಲಲ್ಲಿ ಓಡಂಗಿಲ್ಲ ಸರ್. ಅವ್ರು ಏನೋ ಒಂದು ಯಾವ್ದಾದ್ರು ಒಂದು ಶೂಸ್ ತಗೊಂತಾರೆ ಸರ್, ಒಂದ್ 100 ರೂಪಾಯಿ ಕೊಟ್ಟಾದ್ರೂ ಒಂದು ಶೂಸ್ ತಗೊಂಡು ಅದ್ರಲ್ಲಿ ಓಡ್ತಾರೆ ಸರ್. ದಯವಿಟ್ಟು ಇದೊಂದು ಕೈ ಮುಗ್ದು ಕೇಳ್ಕೊಂತೀನಿ ಸರ್, ಇಲ್ಲಿ ವಿಜಯಪುರದಲ್ಲಿ ಈ ಕೂಡಲೇ ಇದನ್ನ ಅನೌನ್ಸ್ ಮಾಡಿ. ನಾವು ಈ ಹೋರಾಟ ನಿಮ್ಗೋಸ್ಕರ ಶಾಂತಿಯುತವಾಗಿ ಮಾಡ್ತಾ ಇದೀವಿ. ಎಲ್ಲ ವಿದ್ಯಾರ್ಥಿಗಳಿಗೆ ಮುಕ್ತ ರೀತಿಯಲ್ಲಿ ಸ್ಟೇಡಿಯಂ.
ಇದು ಮತ್ತೆ ಹೇಳ್ತೇನೆ, ಇಲ್ಲ ಈಗ ನಿಮ್ಮ ಬೇಡಿಕೆ ತಪ್ಪು ಅಂತ ನಾನು ಹೇಳಲಿಲ್ಲ, ನ್ಯಾಯಯುತವಾದಂತ ಬೇಡಿಕೆ ಅಂತನೂ ನಾನು ಹೇಳಿದ್ದೇನೆ. ಬಟ್ ಅದನ್ನು ನಿರ್ಧಾರ ಮಾಡ್ಲಿಕ್ಕೇನು ಒಂದು ಸಿಸ್ಟಮ್ ಇದೆ, ಒಂದು ಕಮಿಟಿ ಇದೆ. ಈಗ ಇಲ್ಲಿ ಒಂದು ನಿಮಿಷ, ಇಲ್ಲಿ ಬಂದು ಇಲ್ಲೇ ಅನೌನ್ಸ್ ಮಾಡುವಂತ ಸಿಸ್ಟಮ್ ಸರ್ಕಾರದಲ್ಲಿ ಆ ರೀತಿ ಇರೋದಿಲ್ಲ. ಪ್ರತಿಯೊಂದು ವಿಚಾರಕ್ಕೂ ಕೂಡ ಚರ್ಚೆ ಮಾಡ್ಲಿ. ಈಗ ನಿಮಗೆ ಒಂದು ವೇದಿಕೆ ಇದೆ. ಈಗ ಉದಾಹರಣೆಗೆ ನಿಮ್ಮ ರಿಕ್ರೂಟ್ಮೆಂಟ್ ಇಷ್ಟೊಂದು ವರ್ಷದಿಂದ ಆಗಿರ್ಲಿಲ್ಲ, ಈಗ ಆಗ್ಬೇಕಂತ ನಿಮ್ಮ ನ್ಯಾಯಯುತವಾದ ಬೇಡಿಕೆ ಇದೆ. ನಿಮಗೆ ಗೊತ್ತಿದೆ ಇದು ಈ ಹಂತದಲ್ಲಿ ಆಗೋದಿಲ್ಲ, ಯಾವ ಹಂತದಲ್ಲಿ ಆಗ್ತದೋ ಅಲ್ಲಿ ನಾವು ಪ್ರೆಷರ್ ಮಾಡ್ಬೇಕಂತ ಹೇಳಿ ಆ ಹೋರಾಟವನ್ನು ಅಲ್ಲಿ ಮೂವ್ ಮಾಡಿದೀರ ಅಲ್ವಾ? ಪ್ರತಿಯೊಂದು ಡೆಸಿಷನ್ಗೂ ಸರ್ಕಾರದಲ್ಲಿ ಇದನ್ನು ಎಲ್ಲರಿಗೂ ನೀವೆಲ್ಲ ನಾಳೆ ನಾಡಿದ್ದು ಸರ್ಕಾರಿ ನೌಕರರಿಗೆ ನೀವೆಲ್ಲ ಕ್ಯಾಂಡಿಡೇಟ್ಸ್ ಆಗಿದ್ದೀರಾ, ಬರ್ತೀರಾ. ಪ್ರತಿಯೊಂದು ವಿಚಾರಕ್ಕೂ ಯಾವುದೇ ಒಬ್ಬ ವ್ಯಕ್ತಿ ಕೈನಲ್ಲಿ ಯಾವುದೇ ಒಂದು ಅಧಿಕಾರ ಇರೋದಿಲ್ಲ, ಪ್ರತಿಯೊಂದಕ್ಕೂ ಸಿಸ್ಟಮ್ ಇರ್ತದೆ. ಈಗ ಸರ್ಕಾರದ ಆದೇಶ 2022ರಲ್ಲಿ ಆಗಿದ್ದ ನಂತರ ಅದರಲ್ಲಿ ಏನೇ ಒಂದು ಬದಲಾವಣೆ ತರಬೇಕಾದ್ರೆ ಅದಕ್ಕೂ ಒಂದು ಸಿಸ್ಟಮ್ ಇದೆ. ಆಗಲ್ಲ ಅಂತ ಯಾರು ಹೇಳಲ್ಲ. ಸರ್ಕಾರದಲ್ಲಿ ಪ್ರತಿಯೊಂದಕ್ಕೂ ಒಂದು ನಿಯಮವನ್ನು ಪಾಲನೆ ಮಾಡಬೇಕು. ಇದು ನೀವೆಲ್ಲ ಅನ್ಕೊಂಡಿದ್ದ ಹಾಗೆ ಇಲ್ಲಿ ಒಂದು ಜನ ಇಷ್ಟು ಜನರು ಸೇರಿದ್ದೀರಾ, ಬಂದು ಇಮಿಡಿಯೇಟ್ಲಿ ಶೂನ್ಯ, ನಾಳೆ ಇನ್ನೊಂದು ಶೂನ್ಯ, ನಾಡಿದ್ದು ರಂಗಮಂದಿರ್ ಶೂನ್ಯ, ಈ ಎಲೆಕ್ಟ್ರಿಸಿಟಿ ಬಿಲ್ ಶೂನ್ಯ, ಅದು ಶೂನ್ಯ, ಇದು ಶೂನ್ಯ ಅಂತ ಅನೌನ್ಸ್ ಮಾಡ್ಲಿಕ್ಕೆ ಯಾರಿಗೂ ಅಧಿಕಾರ ಇರಲ್ಲ. ಆದರೆ ತಮ್ಮ ಎಲ್ಲರ ಬೇಡಿಕೆಯನ್ನು ನ್ಯಾಯಯುತ ಬೇಡಿಕೆ ಅಂತ ಪರಿಗಣಿಸಿ, ನಾನು ಅದನ್ನು ಮತ್ತೆ ಹೇಳ್ತಾ ಇದ್ದೇನೆ, ಅದಕ್ಕೆ ಏನು ವಿಧಿವಿಧಾನಗಳು, ಸರ್ಕಾರ ನಿಯಮ ಚೌಕಟ್ಟಿದೆ, ಕಮಿಟಿ ಇದೆ. ಕಮಿಟಿ ಇರುವಂತ ಕಡೆ ಯಾವುದೇ ಒಬ್ಬ ಸಿಇಒ ಆಗಲಿ, DC ಆಗಲಿ, SP ಆಗಲಿ ಬಂದು ಸೀದಾ ನಾವು ಮಾಡಿಕೊಡ್ತೇವೆ ಅಂತ ಹೋಗುವಂತದಲ್ಲ. ಆ ರೀತಿ ಅನೌನ್ಸ್ ಮಾಡ್ಲಿಕ್ಕೆ ಅವಕಾಶಗಳಿರೋದಿಲ್ಲ. ಆದರೆ ತಮ್ಮ ಬೇಡಿಕೆಗಳೇನಿದೆ, ತಾವು ಏನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀರಾ, ಇಷ್ಟೊಂದು ಜನರಿಗೆ ಅಮೌಂಟ್ ಕಡಿಮೆ ತಗೊಂಡ್ರೆ ಅಷ್ಟು ಮೇಂಟೆನೆನ್ಸ್ ಗೆ ಮ್ಯಾಚ್ ಆಗ್ತದೆ ಅಂತ ಏನು ಸಲಹೆಯನ್ನು ಕೊಟ್ಟಿದ್ದೀರಾ, ಅದನ್ನು ಖಂಡಿತವಾಗಿ ಆ ಸ್ಟೇಡಿಯಂ ಕಮಿಟಿ ಮುಂದೆ ಇದನ್ನು ನೀವು ಡೀಟೇಲ್ಡ್ ವರ್ಕೌಟ್ ಮಾಡಿ ಕೊಡಿ. ಇಷ್ಟು ಅಮೌಂಟ್ಗೆ ನಾವು ಕೊಟ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅಂತ ಕೊಡಿ. ಅದನ್ನು ಖಂಡಿತವಾಗಿ ಮುಂಬರುವ ಸ್ಟೇಡಿಯಂ ಕಮಿಟಿ ಮೀಟಿಂಗ್ ನಲ್ಲಿ ಆ ಪ್ರಸ್ತಾವನೆ ಇಟ್ಟು ನಿಮ್ಮ ಪರವಾಗಿ ಸೂಕ್ತ ಒಂದು ನಿರ್ದೇಶನವನ್ನು ಅದರಲ್ಲಿ ತಗೊಳ್ತೇನೆ ಅಂತ ಹೇಳ್ತಾ ಇದ್ದೇನೆ. It is not spot justice.
Sir sir ಇಲ್ಲಿ ಒಂದ್ ನಿಮಿಷ ಸರ್, ಈಗ ಸ್ಟೇಟ್ ಇರೋ ಒಂದ್ ನಿಮಿಷ ಅದನ್ನೇ ಕೇಳ್ತಾ ಇದೀನಿ ಸರ್. ಈಗ ಸ್ಟೇಡಿಯಂ ಕಮಿಟಿ ಮೀಟಿಂಗ್ ಅಂತ ಹೇಳಿದ್ರೆ ಈಗ ಜಿಲ್ಲಾಧಿಕಾರಿಗಳು ನೀವಿದೆಯಾ ಸರ್, ನೀವು ಮನ್ಸ್ ಮಾಡಿದ್ರೆ ನೆಕ್ಸ್ಟ್ 1 ಅವರ್ ಅಲ್ಲಿ ಮೀಟಿಂಗ್ ಕರಿಬಹುದು. ನೀವು ಮನ್ಸ್ ಮಾಡಿದ್ರೆ ನೆಕ್ಸ್ಟ್ 1 ಅವರ್ ಅಲ್ಲಿ ಆಗಂತ ಕೆಲಸ ಇದು. ನೆಕ್ಸ್ಟ್ 1 ಅವರ್ಸ್ 1 ಅವರ್ ಕಮಿಟಿ ಮೀಟಿಂಗ್ ಆಗುತ್ತೆ, 1 ಅವರ್ ಡಿಸೈಡ್ ಆಗಂತ ಕೆಲಸ ಸರ್ ಇದು. ನಾವೇ ಇಷ್ಟು ಹೇಳ್ತಾ ಇದೀವಲ್ಲ ಸರ್, ಇದು ಎಲ್ರಿಗೂ ಗೊತ್ತಿರೋಂತ ವಿಚಾರ ಸರ್ ಇದು. ನಾನೇನ್ ದಯಮಾಡಿ ಸರ್, ಪ್ಲೀಸ್ ಸರ್.
ಈಗ ನಿಮ್ಮ ಸ್ಟೇಡಿಯಂ ಕಮಿಟಿನಲ್ಲೂ ಕೂಡ ನಿಮಗೆ ಸಂಪೂರ್ಣ ಮಾಹಿತಿ ಇಲ್ಲ ಅಂತ ಅನ್ಕೊಳ್ತೇನೆ. ಅದನ್ನು ನಾನು ನಿಮಗೆ ಕ್ಲಿಯರ್ ಆಗಿ ಹೇಳ್ತೇನೆ. ಸ್ಟೇಡಿಯಂ ಕಮಿಟಿನಲ್ಲೂ ಜನರಲ್ ಕೌನ್ಸಿಲ್ ಕಮಿಟಿ ಅಂತ ಇದೆ, ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಇದೆ. ಜನರಲ್ ಕೌನ್ಸಿಲ್ ಕಮಿಟಿಗೆ ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ, ಸದಸ್ಯ ಕಾರ್ಯದರ್ಶಿಯಾಗಿ ನಾವು ಇರ್ತೇವೆ. ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ನಾವು ಇರ್ತೇವೆ, ನಾ ಜಿಲ್ಲಾಧಿಕಾರಿಗಳ ಅಧ್ಯಕ್ಷದಲ್ಲಿ ಕಮಿಟಿ ಇರ್ತದೆ. ಇದರಲ್ಲಿ ಸಾಕಷ್ಟು ವಿಚಾರಗಳು ಸ್ಟೇಡಿಯಂ ಕಮಿಟಿ ಮೀಟಿಂಗ್ಗೆ ಮೆಂಬರ್ಸ್ ಇರ್ತಾರೆ, ಎಲ್ಲರಿಗೂ ಮೀಟಿಂಗ್ ನೋಟಿಸ್ ಇಷ್ಟು ದಿವಸ ಟೈಮ್ ಪೀರಿಯಡ್ ಕೊಡಬೇಕಂತ ಇರ್ತದೆ. ಅದನ್ನು ಕರೆದು ಚರ್ಚೆ ಖಂಡಿತವಾಗಿ ನಿಮ್ಮ ಪರವಾಗಿ ಮಾತಾಡ್ತೇವೆ. ಇದರಲ್ಲಿ ನಿಮ್ಮದು ಬೇಡಿಕೆ ಏನಿದೆ ಅಲ್ಲ, ಇಷ್ಟು ಅಮೌಂಟ್ ಕೊಟ್ರೆ ನಿಮಗೆಲ್ಲ ಅನುಕೂಲ ಆಗ್ತದೆ ಅಂತ ಏನು ಬೇಡಿಕೆಯನ್ನು ಇಟ್ಟಿದ್ದೀರಲ್ಲ, ಆ ಬೇಡಿಕೆಯನ್ನು ಖಂಡಿತವಾಗಿ ಇಡ್ತೇನೆ. ಖಂಡಿತವಾಗಿ ಇಟ್ಟು ಅದರಲ್ಲಿ ಸಾಕಷ್ಟು ವಿಚಾರ ಚರ್ಚೆ ಆಗ್ತದೆ. ಟೈಮಿಂಗ್ ಬಗ್ಗೆ ಚರ್ಚೆ ಆಗ್ತದೆ, ಸ್ಲಾಟ್ ಬಗ್ಗೆ ಚರ್ಚೆ ಆಗ್ತದೆ. ಇದು ಏನು ಒಂದು ದಿವಸದ ವಿಚಾರ ಅಲ್ಲ. ಈಗ ಹೇಳಿ 10,000 ಜನರು ಆ ಸ್ಟೇಡಿಯಂ ಕೆಪಾಸಿಟಿ ಏನಿದೆ ಅಂತ ತಾವೆಲ್ಲರೂ ಈಗ ಕೂತಿದ್ದೀರಲ್ಲ, ಎಲ್ಲ ಸ್ಟೇಡಿಯಂ ಒಳಗಡೆ ನೋಡಿ ಒಬ್ಬರಾದ್ರೂ ಆ ಟ್ರ್ಯಾಕ್ ನಲ್ಲಿ ಓಡ್ಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ನಿಮಗೆ ಗೊತ್ತಾಗ್ತದೆ. ಆ ಟ್ರ್ಯಾಕಿಗೆ ಅಂತ ಹೇಳಿ ಒಂದು ಕೆಪಾಸಿಟಿ ಇರ್ತದೆ, ಆ ಕೆಪಾಸಿಟಿಗೆ ತನಕಂತ ಸ್ಲಾಟ್ಗಳನ್ನು ಕೊಡಬೇಕಾಗ್ತದೆ. ಈಗ 5 ಗಂಟೆಯಿಂದ ಬೆಳಗ್ಗೆ 5 ಗಂಟೆಯಿಂದ ಬೆಳಗ್ಗೆ 9 ಗಂಟೆ ತನಕ ಇರ್ತದೆ. ಅದಾದ ನಂತರ ಸಂಜೆ 4 ಗಂಟೆಯಿಂದ 7 ಗಂಟೆ 8 ಗಂಟೆ ತನಕ ಇರ್ತದೆ. ಈ ಮಧ್ಯದಲ್ಲಿ ಬಿಸಿಲು ಇರ್ತದೆ, ಯಾರು ಬರಲ್ಲ.
ಎಲ್ಲರೂ ಕೂಡ ಈ ರೆಸ್ಟ್ರಿಕ್ಟೆಡ್ ಟೈಮ್ ಸ್ಲಾಟ್ಗೆ ಹೋಗ್ಬೇಕಾಗ್ತದೆ. ಎಷ್ಟು ಜನರಿಗೆ ಪಾಸ್ ಕೊಟ್ರೆ ಅಲ್ಲಿ ಇರುವಂತಹ ಅಥ್ಲೀಟ್ಸ್ ಗೆ ಅಲ್ಲಿ ಅನುಕೂಲ ಆಗುವಂತ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಆಗ್ತದೆ ಅನ್ನುವಂಥದ್ದನ್ನು ಕೂಡ ವಿಚಾರ ಮಾಡ್ಬೇಕಾಗ್ತದೆ. ಇದನ್ನು ಏಕಾಏಕಿ ಇಲ್ಲಿ ಬಂದು ಸೀದಾ ಎಲ್ಲರಿಗೂ ಮುಕ್ತ ಮಾಡಿ ಅಂತ ಹೇಳಿದ್ರೆ ಇಲ್ಲಿಂದ ಸೀದಾ ಎಲ್ಲರೂ ಅಂಬೇಡ್ಕರ್ ಅಲ್ಲಿ ಒಳಗೆ ಹೋಗಿ ಕೂತ್ಕೊಂಡ್ರೆ ಯಾರಾದ್ರೂ ಒಬ್ಬರು ಒಂದು ಹೆಜ್ಜೆ ಇಡ್ಲಿಕ್ಕೆ ಆಗ್ತದ? ಒಂದು ಸಿಸ್ಟಮ್ ಅನ್ನು ಸುಸಜ್ಜಿತವಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಎಷ್ಟು ಕಷ್ಟ ಅಂತ ಹೇಳಿ ನಿಮ್ಮ ಕೈನಲ್ಲಿ ಆ ಜವಾಬ್ದಾರಿ ಕೊಟ್ರೆ ನಿಮಗೂ ಕೂಡ ಗೊತ್ತಾಗ್ತದೆ. ಆ ಒಂದು ಅಸೆಟ್ಟು, ಆ ಸ್ಟೇಡಿಯಂ ನಮ್ಮ ಜಿಲ್ಲೆಗೆ ಏನ್ ಹೆಮ್ಮೆ ಇದೆಯಲ್ಲ ಅದನ್ನು ಉಳಿಸ್ಕೊಂಡು ಹೋಗ್ಬೇಕನ್ನೋಂಥ ನಿಟ್ಟಿನಲ್ಲಿ ನಿಮ್ ಕಡೆ ನಾನು ಮನವಿ ಮಾಡ್ತಾ ಇದ್ದೇನೆ. ಇದನ್ನು ತಾವೆಲ್ಲರೂ ಒಪ್ಕೋಬೇಕು. ಮತ್ತೆ ನಿಮ್ಮ ಮನವಿ ಏನಿದೆಯಲ್ಲ ಆ ದರವನ್ನು ಕಡಿಮೆ ಮಾಡಬೇಕು, ಎಲ್ಲರಿಗೂ ಅನುಕೂಲ ಆಗುವಂತ ರೀತಿಯಲ್ಲಿ ಆಗ್ಬೇಕಂತ. ಅದಕ್ಕೆ ಖಂಡಿತವಾಗಿ ಪಾಸಿಟಿವ್ ಆಗಿ ಸ್ಪಂದನೆ ಮಾಡ್ಲಿಕ್ಕೆ ಕಮಿಟಿ ಮೀಟಿಂಗ್ ಅನ್ನು ಆದಷ್ಟು ಬೇಗ ಕರಿತೇನೆ. ಬಟ್ ನಿಮ್ಮ ಸಜೆಷನ್ ಬೇಕು, ಎಷ್ಟು ಮಕ್ಕಳು ಎಷ್ಟು ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಈಗ ಹೇಳ್ಬಿಟ್ಟಿದ್ದಾರೆ ಇವರೇ, ಇಷ್ಟು ಕೊಟ್ರೆ ನಾವು ಅನುಕೂಲ ಆಗ್ತದೆ ಅಂತ. ಅದನ್ನು ಕೂಡ ಕೊಡಿ ನಮಗೆ. ಅದನ್ನು ಕೊಟ್ರೆ ನಾವು ಡೆಸಿಷನ್ ತಗೋಬೇಕು, ಟೈಮ್ ಸ್ಲಾಟ್ ಅಲಾಟ್ ಮಾಡಬೇಕು. ಕೊಡ್ತೇವೆ ಅಂತ ಹೇಳಿಬಿಟ್ಟು ನಾಳೆನೆ ಬೆಳಗ್ಗೆ ಇಲ್ಲಿ ಕೂತಿರೋ ಸಂಖ್ಯೆ ಎಷ್ಟು ಜನ ಇದ್ದಾರೆ ನಿಮ್ ಪ್ರಕಾರ? ಇಲ್ಲಿ ಎಷ್ಟು ಜನ ಇದ್ದಾರೆ ನೀವು ಹೇಳಿ? 5,000 ಜನರು ಇದ್ದಾರ. 5,000 ಜನರು ಮಧ್ಯಾಹ್ನ 1 ಗಂಟೆಗೆ ಅಲ್ಲಿ ಹೋಗಿ ಓಟ ಓಡಿ ಅಂತ ಹೇಳಿದ್ರೆ ಆಗ್ತದ? ಎಲ್ಲರಿಗೂ ಸ್ಲಾಟ್ ಕೊಡ್ಬೇಕಲ್ಲ, ಸ್ಲಾಟ್ ಕೊಡ್ಬೇಕಲ್ಲ, ಸ್ಲಾಟ್ ಕೊಡ್ಬೇಕೋ ಇಲ್ವೋ? ಸ್ಲಾಟ್ ಕೊಡ್ಬೇಕು. ಇದರ ಬಗ್ಗೆ ಚರ್ಚೆ ಅಂತನೂ ಆಗ್ಬೇಕಂತ ತಾವು ತಮಗೆ ಮನವರಿಕೆ ಆದ್ರೆ.
ಈಗ ಒಂದ್ ನಿಮಿಷ, ಈಗ ಸರ್ ನೀವು ಹೇಳಿದ್ರಿ ಕಡಿಮೆ ಜನ ಹೋದ್ರೆ, ನೀವು ಜಾಸ್ತಿ ಜನ ಹೋದ್ರೆ ಆ ಗ್ರೌಂಡ್ ಯೂಸ್ ಮಾಡಕ್ಕಾಗಲ್ಲ ಅಂತ. ಸಪೋಸ್ ಸರ್ ಈಗ 10,000 ಜನನು ನಾವು 500 ರೂಪಾಯಿ ಕಟ್ತೀವಿ, ಅವಾಗ ನೀವು ಎಲ್ಲರಿಗೂ ಬಿಡ್ಲೇಬೇಕಲ್ವಾ? ಬಿಡ್ಲೇಬೇಕಲ್ವಾ? ಅವಾಗ ನೀವು ಸ್ಲಾಟ್ ಕ್ರಿಯೇಟ್ ಮಾಡ್ಬೇಕಲ್ಲ. ಈಗ 1 ಲಕ್ಷ ಜನ ಫೀಸ್ ಕಟ್ಟಿದ್ರು ನೀವು ಒಳಗಡೆ ಬಿಡ್ಲೇಬೇಕಲ್ಲ ಸರ್. ಒಂದೇ ಸತಿ ಬಿಡ್ಲೇಬೇಕಾ ಬೇಡ ಹೇಳಿ ಸರ್? ಬಿಡ್ಬೇಕಾ ಬೇಡ ಹೇಳಿ ಸರ್? ಆ ಮೂಮೆಂಟ್ ಅಲ್ಲಿ ನೀವು ಟೈಮ್ ಸ್ಲಾಟ್ ಕ್ರಿಯೇಟ್ ಮಾಡ್ತೀರಾ, ನಿಮಗೆ ಮೀಟಿಂಗ್ ಕರೀತೀರಾ, ಅದೆಲ್ಲ ನಮಗೆ ಬೇಡ ಸರ್. ಅದೆಲ್ಲ ನಾನು 5 ವರ್ಷದಿಂದ ಸರ್ಕಾರದಲ್ಲಿರೋ ಅಧಿಕಾರಿಗಳ ಹತ್ರ, ಸರ್ಕಾರದಲ್ಲಿರೋ ಸಚಿವರ ಹತ್ರ ನಾನು ಈ ಕಿವಿಯಲ್ಲಿ ಕೇಳ್ಕೊಂಡ್ ಬರ್ತಾನೇ ಇದ್ದೀನಿ ಸರ್. ದಯಮಾಡಿ ನಾನು ಕೈ ಮುಗಿದು ಕೇಳ್ಕೊಂತೀನಿ ಸರ್, ಪ್ಲೀಸ್. ಯಾಕೆ ಅಂತಂದ್ರೆ ವಿದ್ಯಾರ್ಥಿಗಳ ಪರವಾಗಿ ನಾನು ಇಲ್ಲಿಂದ ಕಷ್ಟ ಏನು ಅಂತ ಲಾಸ್ಟ್ ಒಂದ್ ವಾರದಿಂದ ನಾನು ಇಲ್ಲಿ ಅವ್ರ ಜೊತೆ ಓಡಾಡ್ದಾಗೆ ಗೊತ್ತಾಗಿತ್ತು ಸರ್ ಎಷ್ಟು ಕಷ್ಟ ಇದೆ ಅಂತ ಹೇಳಿದಾಗ. ದಯಮಾಡಿ ನೀವು ಯಾವುದೇ ಒಂದು ಕಮಿಟಿ ಮೀಟಿಂಗ್ ಕರೆದ್ರು ಡಿಸೈಡ್ ಆಗ್ಬೇಕು ಅಂತಂದ್ರು ಜಾಸ್ತಿ ದಿನ ಇರಲ್ಲ ಸರ್, ಒಂದ್ ವೀಕ್ ಅಷ್ಟೇ ಸರ್. ಅವರಿಗೆ ಒಂದ್ ವೀಕ್ ಟೈಮ್ ಬೇಕಷ್ಟೇ. ಅದಕ್ಕೂ ನಾನು ಎಷ್ಟೊಂದು ನಿಗಮ ಮಂಡಳಿಯಲ್ಲಿ ಎಷ್ಟೋ ಒಂದು ಆರ್ಡರ್ ಪಾಸ್ ಮಾಡಿ ವಿದ್ಯಾರ್ಥಿಗಳ ಪರವಾಗಿ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಆಗಿರೋಂತ notifications, food and civil supply ಇದು 386 ಪೋಸ್ಟ್ ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಆಗಿತ್ತು. ಅದನ್ನು ವಾಪಸ್ ತಿರ್ಗಾ ಮತ್ತೆ ನಿಗಮ ಮಂಡಳಿಲಿ ಅವ್ರ ಅಧ್ಯಕ್ಷರು ಒಂದು ಚರ್ಚೆ ಮಾಡಿ ತಿರ್ಗಾ ಮತ್ತೆ ಕಂಟಿನ್ಯೂಷನ್ಸ್ ಮಾಡಿದ್ರು. MSIL sir 72 post ನಿಗಮ ಮಂಡಳಿದು ನೋಟಿಫಿಕೇಶನ್ಸ್ ಕ್ಯಾನ್ಸಲ್ ಮಾಡಿದ್ರು. ಯಾವ್ದೋ ಒಂದು ಸಣ್ಣ ಕ್ಲರ್ಕ್ ಮಾಡಿರೋ ಮಿಸ್ಟೇಕ್ಸ್ ಇಂದ, ಅದು ಕ್ಲರ್ಕ್ ಒಂದು extra post in service engineer ಅಂತ ಸೇರಿಸ್ಬಿಟ್ಟು ಮಾಡಿದಂತ ಪೋಸ್ಟ್ MSIL ಪೋಸ್ಟೇ ಕ್ಯಾನ್ಸಲ್ ಆಗಿತ್ತು. ತಿರ್ಗಾ ಮತ್ತೆ ನಾವು ಹೋರಾಟ ಮಾಡಿ ತಿರ್ಗಾ ಅದನ್ನ ಕಂಟಿನ್ಯೂಷನ್ಸ್ ಮಾಡ್ಸಿದೀವಿ. ಅದೆಲ್ಲ ಜಾಸ್ತಿ ದಿನ ಹಿಡ್ದಿಲ್ಲ ಸರ್, ಒಂದೇ ವೀಕ್. ಒಬ್ರು ಸಚಿವರು ಅವರಿಗೆ MD ಅವ್ರಿಗೆ ಹೇಳಿದ್ರು, MD ಅವರು ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಒಂದು ಲೆಟರ್ ಕಳ್ಸಿದ್ರು, ವಾಪಸ್ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ MD ಬಂತು, MD ಇಂದ ಡೈರೆಕ್ಟ್ ಕೆಳಗಡೆ ಸಬಾರ್ಡಿನೇಟ್ಸ್ ಏನು ಒಂದು ಎಕ್ಸಿಕ್ಯೂಟಿವ್ ಇರ್ತಾರೆ, ಅವ್ರು ಎಕ್ಸಿಕ್ಯೂಟ್ ಮಾಡಿದ್ರು, ಮುಗ್ದೈತ್ ಸರ್. ಒಂದು ವಾರ ಅಷ್ಟೇ, ಅದು ಜಾಸ್ತಿ ದಿನ ಇರಲ್ಲ ಸರ್. ನಾವು ದಯವಿಟ್ಟು ತಿರ್ಗಾ ಮತ್ತೆ ನಾವು ಒಂದು ಟೈಮ್ ತಗೊಳ್ಳಿ ಸರ್, ಜಾಸ್ತಿ ಇಲ್ಲ. ಜಾಸ್ತಿ ಅಂದ್ರೆ ನೀವು ಫೀಸ್ ಕಲೆಕ್ಟ್ ಮಾಡಬೇಕಾಗಿರೋದು 25 ರೂಪಾಯಿ ಅಷ್ಟೇ ಸರ್ ಮಾಡ್ಬೇಕಾಗಿರೋದು. 25 ರೂಪಾಯಿ ಫೀಸ್ ಇರ್ಲಿ, ಅದು ಎಷ್ಟು ದಿನದಲ್ಲಿ ನೀವು ಆ ಕೆಲಸ ಅದನ್ನ ಮಾಡ್ಕೊಡ್ತೀರಾ ಅಂತ ಹೇಳಿ ಎಲ್ಲಾ ವಿದ್ಯಾರ್ಥಿಗಳು ಮುಂದೆ ಹೇಳ್ಬಿಡಿ ಸರ್. ಯಾಕೆ ಅಂತಂದ್ರೆ ಒಂದು ಟೈಮ್ ಲಿಮಿಟ್ ಇರ್ಬೇಕು. ಆ ಟೈಮ್ ಲಿಮಿಟ್ ಆದ್ಮೇಲೆ ನಾವು ಮತ್ತೆ ಎಲ್ಲರೂ ಹೋರಾಟ ಅನಿರ್ದಿಷ್ಟಾವಧಿ ಇಲ್ಲೇ ಕೂತ್ಕೊಂತೀವಿ ಸರ್ ಜಿಲ್ಲಾಧಿಕಾರಿ ಮುಂದೆ. ಅದು ಮುಕ್ತ ಆಗೋ ತನಕ ಕೂತ್ಕೊಂತೀವಿ ಸರ್. ಯಾವುದೇ ಕಾರಣಕ್ಕೂ ಇದು ಬಡವರು ಯೂಸ್ ಮಾಡೋಂಥದ್ದು. ನೀವೇ ಹೇಳಿದ್ರ ಪಬ್ಲಿಕ್ ಅಂತ, ಪಬ್ಲಿಕ್ ಅಸೆಟ್ ಅದು ನಮ್ಮ ಅಸೆಟ್. ನಾವು ಹೆಂಗ್ ಯೂಸ್ ಮಾಡ್ತೀವಿ, ನಾವು ನಮ್ಮನೆ ದೇವಸ್ಥಾನ ನೋಡ್ಕೊಂಡಂಗ ನಾವು ಅದು ಸ್ಟೇಡಿಯಂ ನೋಡ್ಕೊಂತೀವಿ ಸರ್. ನಾವು ಮನೆಯಲ್ಲಿ ಎಷ್ಟು ದೇವರಿಗೆ ಎಷ್ಟು ಪೂಜೆ ಮಾಡ್ತೀವೋ ಅದೇ ರೀತಿಯ ಸ್ಟೇಡಿಯಂ ಒಂದ್ಸತಿ ನಾವು ಕೈ ಮುಕ್ಕೊಂಡು ಒಂದು ಪ್ರಾಕ್ಟೀಸ್ ಮಾಡ್ತೀವಿ ಸರ್. ಇದಾಗ್ಬೋದಾ?
ಈಗ ಅದಕ್ಕೆ ಪ್ರಥಮವಾಗಿ ಹೇಳಿದ್ದೆ, ಆ ಸ್ಟೇಡಿಯಂ ನಂದಲ್ಲ ನಿಮ್ದೇ ಅಂತ. ಈಗ ತಾವು ಏನು 25 ರೂಪಾಯಿ ಮಾಡ್ಬೇಕಂತ ಮನವಿಯನ್ನು ಈಗ ಹೇಳ್ತಾ ಇದ್ದೀರಲ್ಲ, 25 ರೂಪಾಯಿ ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ, ಈಗ ಇರುವಂತ ರೇಟ್ ಹೆಚ್ಚಾಗಿದೆ ಅಂತ. ಅದನ್ನು ಎನಿವೇಸ್ ಮೇಂಟೆನೆನ್ಸ್ ಇರಲಿ, ಮೇಂಟೆನೆನ್ಸ್ಗೂ ಕೂಡ ಬೇರೆ ಏನು ಪರ್ಯಾಯವಾಗಿ ನಾವು ವ್ಯವಸ್ಥೆ ಅದರ ಬಗ್ಗೆನೂ ನಾವು ಚಿಂತನೆ ಖಂಡಿತವಾಗಿ ಮಾಡಬೇಕಾಗ್ತದೆ, ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇದು ಯಾವುದೇ ಒಂದು ಅಸೆಟ್ ಅನ್ನು ನಮಗೋಸ್ಕರ ಉಳಿಸ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗಿದ್ರೆ ಈಗ ನಿಮಗೆ ಆ ಅಥ್ಲೆಟಿಕ್ ಟ್ರ್ಯಾಕ್ ಅನ್ನು ಉಪಯೋಗ ಮಾಡ್ಕೊಳ್ಳಿಕ್ಕೆ ನಿಮ್ಮಲ್ಲಿ ಈಗ ಸಾಮರ್ಥ್ಯ ಹೊಂದಿರುವಂತವ್ರು ಆಯ್ತು, ತುಂಬಾ ಕಂಪಿಟೆನ್ಸಿ ಇರುವಂತವ್ರು ಅದನ್ನು ಬಳಕೆ ಮಾಡಿಕೊಂಡು ಯೂಸ್ ಮಾಡಿಕೊಂಡು ಮುಂದಕ್ಕೆ ಸ್ಕಿಲ್ ಅನ್ನು ಡೆವಲಪ್ ಮಾಡ್ಬೋದು. ಒಂದೊಂದು ಕಡೆ ಲೆಷರ್ ಆಗಿ ಅದನ್ನು ಯೂಸ್ ಮಾಡಬೇಕಂತ ಲೆಷರ್ಲಿ ಮಾಡುವಂತವ್ರು ಇರ್ತಾರೆ. ಉದಾಹರಣೆಗೆ ವಾಕಿಂಗ್ ಮಾಡುವಂತವ್ರು, ಜಾಗಿಂಗ್ ಮಾಡುವಂತವ್ರು, ಜೊತೆಗೆ ಎಲ್ಲರೂ ಅದನ್ನು.